ಬಾವ ನಾದಿನಿ. ಜಾನಕಿಯ ಮನೆ ಮುಂದೆ ರಾಮು ಆ ಕಡೆ ಈ ಕಡೆ ನಾಚಿಕೆ ಪಟ್ಕೊಂಡು ನಡೀತಾ ಇದ್ದ. ಮನೆಯೊಳಗೆ ಹೋಗ್ತಾನೆ ಇರ್ಲಿಲ್ಲ. ಅಷ್ಟರಲ್ಲಿ ಜಾನಕಿ ಹೊರಗಡೆ ಬಂದ್ಲು. ಏನ್ ಬಾವಾ, ಹಾಗೆ ಹೊರಗಡೆ ತಿರ್ಗಾಡ್ತಾ ಇದ್ದೀರಾ? ನಮ್ ಮನೆಗೆ ಕಾವಲ್ ಕಾಯ್ತಾ ಇದ್ದೀರಾ? ಅದೆಲ್ಲ ಏನೂ ಇಲ್ಲ. ಏನು ಇವತ್ತು ನಿಮ್ಮ ಅಕ್ಕ ರಾಧಾ ಊರಿಂದ ಬರ್ತಾ ಇದ್ದಾಳಂತೆ, ವಿಷಯ ನನಗೆ ಗೊತ್ತಾಯ್ತು. ಆ ಹೌದೌದು, ನಿಮ್ಮ ಅಣ್ಣ ಗೋಪಾಲ್ ಬೆಳಿಗ್ಗೆ ಬೆಳಿಗ್ಗೆನೆ ಹೋದ್ರಲ್ವಾ ಕರ್ಕೊಂಬರ್ಲಿಕ್ಕೆ? ಆ ಆ ಬಡವ ನನಗೆ ಒಂದು ಮಾತು ಕೂಡ ಹೇಳಲಿಲ್ಲ. ಹೊಲದ ಕೆಲ್ಸವನ್ನೆಲ್ಲ ಬಿಟ್ಬಿಟ್ಟು ನಿನ್ನ ಅಕ್ಕನ ಕರ್ಕೊಂಬರ್ಲಿಕ್ಕೆ ಹೋಗಿದಾನ? ಅವನು ನನ್ ಜೊತೆ ಒಂದ್ ಮಾತು ಹೇಳಿದ್ದಿದ್ರೆ ನಾನೇ ಹೋಗಿ ನಿಮ್ಮ ಅಕ್ಕನ ಕರ್ಕೊಂಬರ್ತಾ ಇದ್ದೆ. ಬರ್ಲಿ ಮನೆಗೆ, ಅವನ್ ಕತೆ ಏನು ಅಂತ ನೋಡ್ಕೋತೀನಿ. ಆ ಸರಿ, ಹೇಗೋ ಮನೆಗೆ ಬಂದಿದ್ದೀರಲ್ವಾ, ನನಗೆ ಒಂದು ಸಹಾಯ ಮಾಡ್ತೀರಾ? ಏನ್ ಕೆಲ್ಸ? ನನ್ ಕೈಗೆ ಮದ್ರಂಗಿ ಹಾಕಿ ಕೊಡ್ತೀರಾ? ಅಯ್ಯಯ್ಯೋ, ಅದೆಲ್ಲ ನನಗಾಗಲ್ಲ, ನನಗೆ ಹೊರಗಡೆ ತುಂಬಾ ಕೆಲ್ಸ ಇದೆ. ಸರಿ, ಹೇಗೋ ಅಕ್ಕನ ನೋಡ್ಬಿಟ್ಟು ಆಮೇಲೆ ಹೋಗ್ಬೋದಲ್ವಾ? ಹಾಗೆ ಜಾನಕಿ ಹೇಳ್ದಾಗ ರಾಮು ನಗುತ್ತಾ ನಿಧಾನವಾಗಿ ಮನೆಯೊಳಗೆ ಹೋದ. ಅವನನ್ನು ನೋಡಿ ಜಾನಕಿ ಸಂತೋಷ ಪಡುತ್ತಾ, ಬಾವಾ, ಹೇಗೋ ಮನೆಯೊಳಗೆ ಬಂದಿದ್ದು ಬಂದಾಯ್ತು, ನನಗೆ ಮದ್ರಂಗಿ ಇಟ್ಕೊಡಿ. ಸರಿ ಸರಿ ಕೊಡು, ಆವಾಗಿಂದ ನನ್ನ ಸಾಯಿಸ್ತಾ ಇದ್ದೀಯಾ. ಹೀಗೆ ರಾಮ್ ಅವನ ನಾದಿನಿಯ ಕೈಯಿಗೆ ಮದ್ರಂಗಿಯನ್ನು ಇಟ್ಟುಕೊಡ್ತಾ ಇದ್ದ. ಆ ಸಮಯದಲ್ಲಿ ಜಾನಕಿ ಅವಳ ಭಾವನನ್ನು ನೋಡಿ ನಾಚಿಕೆ ಪಡ್ತಾ ಇದ್ಲು. ಅಷ್ಟರಲ್ಲಿ ಅವರ ಮನೆಗೆ ರಾಧಾ ಗೋಪಾಲ್ ಬಂದ್ರು. ಅವರನ್ನು ನೋಡಿದ ತಕ್ಷಣ ಜಾನಕಿ ತುಂಬಾನೇ ಸಂತೋಷಪಟ್ಲು. ಏನಕ್ಕ ಇಷ್ಟೊಂದು ಸಣ್ಣ ಆಗಿದೀಯಾ, ಊಟ ಮಾಡ್ತಾ ಇದೀಯಾ ಇಲ್ವಾ? ನಿನ್ನ ಅಕ್ಕ ನೆನ್ಪೆಲ್ಲ ನನ್ ಮೇಲಿರುತ್ತೆ, ಅದಕ್ಕೆ ಹೀಗಾಗಿದ್ದಾಳೆ. ಏ ಬಡವ, ನೀನು ಹೊಲದ ಕೆಲ್ಸಕ್ಕೆ ಹೋಗಿಲ್ವಾ? ಇಲ್ಲೇನೋ ಮಾಡ್ತಾ ಇದ್ದೀಯಾ? ಏಯ್, ನೀನೇ ಕಣೋ ಬಡವ, ನೀನೇ ತಾನೇ ಇವತ್ತು ಹೊಲದ ಕೆಲ್ಸಕ್ಕೆ ಹೋಗ್ಬೇಕಾಗಿದ್ದು. ರಾಧಾ ಬರ್ತಾ ಇದ್ದಾಳೆ ಅಂತ ಕೆಲ್ಸನೆಲ್ಲ ಹಾಕಿದ್ದಲ್ಲೇ ಹಾಕ್ಬಿಟ್ಟು ಅವಳನ್ನ ನೋಡ್ಲಿಕ್ಕೋಸ್ಕರ ಓಡೋಗ್ಬಿಟ್ಟ. ಅವಳಿಗೋಸ್ಕರ ಹಿಂದೆನೆ ಓಡ್ತೀಯಾ? ನಿಲ್ಸ್ತೀರಾ ನಿಮ್ಮ ಅಣ್ಣ ತಮ್ಮಂದಿರ ಜಗಳ? ನಿಮ್ ಜಗಳ ಎಲ್ಲ ತಗೊಂಡೋಗಿ ನಿಮ್ ಮನೇಲಿ ಇಟ್ಕೊಳ್ಳಿ. ಏನೇ, ನಂಗ್ ತುಂಬಾ ಹಸಿವಾಗ್ತಿದೆ ಕಣೆ, ಏನಾದ್ರೂ ಮಾಡಿದೀಯಾ? ಅಕ್ಕ, ಕೈಗೆ ಮದ್ರಂಗಿ ಹಾಕೊಂಡಿದ್ದೀನಿ ಕಣೆ, ಅಡಿಗೆ ಎಲ್ಲ ಮಾಡಿಟ್ಟಿದ್ದೀನಿ, ಹೋಗಿ ಊಟ ಮಾಡೇ. ಅದ ಇರು ಇರು, ನಾನೋಗಿ ಹಾಕೊಂಬರ್ತೀನಿ ಹಾಗೆ ಅಂತ ಪಾತ್ರೆಗೆ ಊಟವನ್ನು ಹಾಕೊಂಡ್ ಬಂದ ಗೋಪಾಲ್. ರಾಧಾ ಆ ಪ್ಲೇಟನ್ನು ತೆಗೆದುಕೊಂಡು ಊಟವನ್ನು ಮಾಡ್ತಾ ಇದ್ಲು. ಗೋಪಾಲ್ ಮತ್ತು ರಾಧಾ ಹೀಗೆ ಒಬ್ಬರಿಗೊಬ್ಬರು ನೋಡಿಕೊಂಡು ನಗ್ತಾ ಇದ್ರು. ಅದನ್ನು ನೋಡಿ ರಾಮ್ಗೆ ತಡ್ಕೊಳಕ್ಕಾಗಿಲ್ಲ, ಅವನು ಅಲ್ಲಿಂದ ಹೊರಟು ಹೋದ. ಒಂದು ದಿನ ಜಾನಕಿ ಮತ್ತು ರಾಧಾ ರಸ್ತೆಯಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ರು. ಏನೇ ಜಾನಕಿ, ನೀನು ಎಷ್ಟು ದಿನ ಅಂತ ಈ ಗ್ರಾಮದಲ್ಲೇ ಇರ್ತೀಯಾ? ನನ್ ಜೊತೆ ಪಟ್ನಕ್ಕೆ ಬರ್ಬೋದಲ್ವಾ? ಅಲ್ಲಿ ನಿನ್ಗೆ ಒಂದು ಒಳ್ಳೆ ಕೆಲ್ಸನ ತೆಗೆದುಕೊಡ್ತಾ ಇದ್ದೆ. ಹಬ್ಬದ ಸಮಯದಲ್ಲಿ ನಮ್ಮ ಗ್ರಾಮಕ್ಕೆ ಒಟ್ಟಿಗೆ ಬರ್ಬೋದಾಗಿತ್ತಲ್ವಾ? ಅಕ್ಕ, ಹಾಗೆಲ್ಲ ಮಾಡಕ್ ಹೋಗ್ಬೇಡ, ನನಗೆ ಈ ಊರ್ ಬಿಟ್ಟು ಬರಕ್ಕಾಗಲ್ಲ. ನಾ ಸಾಯೋ ತನಕ ಇದೇ ಊರಲ್ಲೇ ಇದ್ದು ಸಾಯ್ತೀನಿ. ಅದೇನೇ ಹಾಗೆ ಮಾತಾಡ್ತಾ ಇದ್ದೀಯಾ? ನಾಳೆ ನಿನ್ಗೆ ಮದ್ವೆ ಆದ್ರೆ ಈ ಊರನ್ನು ಬಿಟ್ಟು ಹೋಗ್ಲೇಬೇಕಲ್ವಾ? ಅಕ್ಕ, ಆ ರೀತಿ ಎಲ್ಲ ಆಗಲ್ಲಕ್ಕ, ನಾನು ಮದ್ವೆ ಮಾಡ್ಕೊಳ್ಳೋ ಹುಡ್ಗನ ಇದೇ ಊರಲ್ಲಿ ಹುಡ್ಕೋತೀನಿ.
ಹೀಗೆ ಮಾತಾಡ್ಕೊಂಡು ರಾಧಾ ಜಾನಕಿ ಮುಂದಕ್ಕೆ ಹೋಗ್ತಾ ಇದ್ದಾಗ ರಾಮು ರಾಧಾನ ನೋಡಿ ನಾಚಿಕೆ ಪಡುತ್ತಾ ತಲೆ ತಗ್ಗಿ ನೋಡ್ತಾ ಇದ್ದ. ಏನ್ ರಾಧಾ, ಗ್ರಾಮವನ್ನು ಸುತ್ತಿ ನೋಡೋಣ ಅಂತ ಹೋಗ್ತಾ ಇದ್ದೀಯಾ? ನಾವೆಲ್ಲರೂ ಪಟ್ನದಲ್ಲಿ ಇರ್ಬೇಕಾದವರು, ಈ ಗ್ರಾಮದಲ್ಲಿ ನೋಡ್ಲಿಕ್ಕೆ ಏನಿದೆ? ಏನ್ ಬಾವ ಹೇಳ್ತಾ ಇದ್ದೀರಾ? ಈ ಗ್ರಾಮದಲ್ಲಿ ನೋಡ್ಬೇಕಾದ ಸ್ಥಳಗಳು ಎಷ್ಟಿದೆ ಗೊತ್ತಾ? ನನಗೂ ಕೂಡ ನಿನ್ನ ನೋಡುವಾಗ ಹಾಗೆ ಅನ್ಸ್ತಾ ಇದೆ. ಆ ಬಾವಾ, ಏನ್ ಹೇಳಿದ್ರಿ? ಆ ಅದೇ ರಾಧಾ, ನಿನ್ನ ನಗು ನೋಡಿದ್ರೆ ನನಗೆ ಸಂತೋಷ ಆಗ್ತಿದೆ ಅಂತ ಹೇಳ್ದೆ. ಸರಿ ರಾಧಾ, ಸರಿಯಾದ ಸಮಯಕ್ಕೆ ಬಂದಿದೀಯಾ. ನಾನ್ ನಿನ್ ಜೊತೆ ಒಂದು ಪ್ರಶ್ನೆ ಕೇಳೋಣ ಅಂತ ಇದ್ದೀನಿ. ಏನ್ ಬಾವಾ ನಿಮ್ ಪ್ರಶ್ನೆ? ಬಾವಾ, ನನ್ ಜೊತೆ ಕೂಡ ಪ್ರಶ್ನೆ ಕೇಳ್ತೀರಾ? ಈ ಪ್ರಶ್ನೆ ನಿಮ್ಮಿಬ್ಬರಿಗೂ ಕೂಡ ಕೇಳ್ತಾ ಇದ್ದೀನಿ. ಹೌದು, ನಿಮಗೆ ಬರ್ಬೇಕಾದ ಗಂಡ ಹೇಗಿರ್ಬೇಕು? ಆ ಬಾವಾ, ನಾನ್ ಹೇಳ್ತೀನಿ. ಏ, ನಿನ್ ಬಾಯಿ ಮುಚ್ಚೆ, ಮೊದ್ಲು ರಾಧಾ ಹೇಳಿ. ರಾಧಾ, ನಿನ್ ಹೇಳ್ ರಾಧಾ. ಒಳ್ಳೆ ಮನ್ಸಿರೋನು ಆಗಿರ್ಬೇಕು, ಯಾವಾಗ್ಲೂ ನಗುಸ್ತಾ ಇರ್ಬೇಕು, ಹಾಗೇನೆ ನನ್ ಜೊತೆ ಸೇರಿ ನಗುವವನಾಗಿಯೂ ಇರ್ಬೇಕು. ಆಹಾ, ಒಳ್ಳೆ ಮಾತು ಹೇಳ್ದೆ ರಾಧಾ. ಅದೆಲ್ಲವೂ ನನ್ನೊಳಗೆ ಇದೆ, ಹೋಗ್ತಾ ಹೋಗ್ತಾ ನಿನಗೆ ಗೊತ್ತಾಗುತ್ತೆ ಅಲ್ವ ರಾಧಾ? ಬಾವಾ, ನಿಮ್ ಮನ್ಸೇನು ಅಂತ ನನಗ್ ಗೊತ್ತು, ನಾನು ಹೇಳ ಬಾವಾ? ಬೇಡ ಬೇಡ, ಅದ್ನ ತಡ್ಕೊಳ್ಳೋ ಶಕ್ತಿ ನನ್ನ ಮನ್ಸಿಗೆ ಇಲ್ಲ. ಹೀಗೆ ಜಾನಕಿ ಮಾತಿಗೆ ಕಿವಿ ಕೊಡದ ಹಾಗೆ ಮಾತಾಡ್ತಾ ಇದ್ದ. ಹೀಗೆ ಮಳೆ ಜೋರಾಗಿ ಬರ್ತಾ ಇರುವಾಗ ಮೂವರು ಮನೆಗೆ ಹೋದ್ರು. ಅಷ್ಟರಲ್ಲಿ ಗೋಪಾಲ್ ಮನೆಗೆ ಬಂದ. ಅದ, ನಿನಗೆ ಒಂದು ವಿಷಯ ಹೇಳ್ಬೇಕು, ಸ್ವಲ್ಪ ಬರ್ತೀಯಾ? ಏನ್ ಬಾವಾ, ಏನ್ ಹೇಳ್ಬೇಕು? ನಿನ್ನ ಬಾ ಅಂತ ಕರಿತಾ ಇದ್ದೀನಿ, ಸ್ವಲ್ಪ ಬರ್ತೀಯಾ? ಹೀಗೆ ಗೋಪಾಲ್ ಕರೆದಾಗ ರಾಧಾ ಬೇಗ ಅವನ ಜೊತೆ ಹೊರಗಡೆ ಬಂದ್ಲು. ಹೀಗೆ ರಾಧಾ ಗೋಪಾಲ್ ನಗುತ್ತಾ ಹೋಗುವುದನ್ನು ನೋಡಿ ರಾಮ್ ತುಂಬಾನೇ ಕೋಪಪಟ್ಟ. ಸ್ವಲ್ಪ ದೂರ ಹೋದ ನಂತರ ಗೋಪಾಲ್ ರಾಧನನ್ನೇ ನೋಡ್ತಾ ಇದ್ದ. ಏನ್ ಬಾವಾ ಹಾಗೆ ನೋಡ್ತಾ ಇದ್ದೀರಾ? ನನ್ ಜೊತೆ ಏನೋ ಮಾತಾಡ್ಬೇಕು ಅಂತ ಕರ್ಕೊಂಬಂದ್ರಿ, ಏನ್ ವಿಷಯ ಬಾವಾ? ನೋಡು ರಾಧಾ, ನಾನ್ ಹೇಳದ್ನ ಸರಿಯಾಗಿ ಕೇಳ್ಕೊ. ನಾವಿಬ್ರು ಹುಟ್ಟಿದಾಗ ನಾನೇ ನಿನ್ಗೆ ಗಂಡ, ನೀನೇ ನನ್ಗೆ ಹೆಂಡ್ತಿ ಅಂತ ದೊಡ್ಡವರೆಲ್ಲ ಮಾತಾಡ್ತಾ ಇದ್ರು. ಆದ್ರೆ ಇವಾಗ ನೀನ್ ಏನ್ ಆಲೋಚನೆ ಮಾಡ್ತಾ ಇದೀಯೋ ನನಗ್ ಗೊತ್ತಿಲ್ಲ. ಆದ್ರೆ ನಾನ್ ಮಾತ್ರ ನಿನ್ನ ಇಷ್ಟಪಡ್ತಾ ಇದ್ದೀನಿ. ಮದುವೆ ಆದ್ರೆ ನಿನ್ನನ್ನೇ ಮದುವೆಯಾಗೋದು. ನಿನಗೆ ಇಷ್ಟ ಇಲ್ಲದಿದ್ರೆ ಇವಾಗ್ಲೇ ಹೇಳ್ಬಿಡು. ಇಷ್ಟ ಇಲ್ಲದಿದ್ದರೆ ಆಮೇಲೆ ನಾವು ಹೀಗೇನೆ ಮಾತಾಡ್ತಾ ಇರ್ಬೇಕು, ಮಾತಾಡದೆ ಮಾತ್ರ ಇರ್ಬೇಡ. ನಿನಗೆ ಇಷ್ಟ ಇಲ್ಲದೆ ನಾನು ಯಾವ ಕೆಲ್ಸನೂ ಮಾಡೋದಿಲ್ಲ. ನೀನು ಸಂತೋಷವಾಗಿ ಇರ್ಬೇಕು ಅಷ್ಟೇ ನನಗೆ. ರಾಧಾ, ನಿನ್ ಮನ್ಸಲ್ಲಿರುವ ಮಾತನ್ನು ಹೇಳು ರಾಧಾ, ನಿನ್ನ ಮಾತಿಗೋಸ್ಕರನೇ ಕಾಯ್ತಾ ಇದ್ದೀನಿ. ಗೋಪಾಲ್ ಹಾಗೆ ಕೇಳಿದಾಗ ರಾಧಾ ಮಾತ್ರ ಏನು ಮಾತನಾಡದೆ ಮೌನವಾಗಿ ನಿಂತಿದ್ಲು. ರಾಧನಿಗೆ ಈ ವಿಷಯವನ್ನು ಹೇಳಿ ಸಂತೋಷದಿಂದ ಗೋಪಾಲ್ ಮನೆಗೆ ಬಂದ. ಆಗ ಮನೆಯಲ್ಲಿ ಗೋಪಾಲ್ ತುಂಬಾನೇ ಕೋಪದಲ್ಲಿದ್ದ.
ಏನೋ ರಾಧನ ನಿನ್ನ ಎಲ್ ಕರ್ಕೊಂಡೋಗಿದ್ದೆ? ಅವಳ ಜೊತೆ ಅಷ್ಟು ಅಂಟ್ಕೊಂಡು ನಗ್ನಗ್ತಾ ಮಾತಾಡ್ತೀಯ ನೀನ್. ಅವಳ ಜೊತೆ ಹಾಗೆಲ್ಲ ಮಾತಾಡೋದು ನನ್ಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ ಕಣೋ. ಲೇ, ನಾನು ಅವಳ ಜೊತೆ ಮಾತಾಡಿದ್ರೆ ನಿನಗೆ ಯಾಕೋ ಕೋಪ ಬರ್ತಾ ಇದೆ? ನಾನು ಅವಳು ಮದುವೆ ಮಾಡ್ಕೋತಾ ಇದ್ದೀವಿ. ಹೌದು, ನಮ್ಮ ಮಧ್ಯೆ ನೀನ್ ಯಾವನೋ? ಏನು, ನಿನಗೂ ರಾಧನಿಗೂ ಮದುವೆನಾ? ಏನೋ ಮಾತಾಡ್ತಾ ಇದ್ದೀಯಾ? ರಾಧಾ ಎಲ್ಲಿ, ನೀನೆಲ್ಲಿ? ಅವಳು ಪಟ್ನದಲ್ಲಿ ಓದಿ ಅಲ್ಲೇ ಕೆಲಸ ಮಾಡ್ತಿರುವ ಹುಡುಗಿ. ಆದ್ರೆ ನೀನು ಇಲ್ಲಿ ಹೊಲದಲ್ಲಿ ಕೆಲಸ ಮಾಡುವವನು. ನಿನಗೂ ಅವಳಿಗೂ ಹೇಗೋ ಸೆಟ್ ಆಗುತ್ತೆ? ರಾಧನಿಗೆ ಹೇಗೆ ನಾನು ಇರ್ಬೇಕು ಅನ್ಕೊಂಡಿದ್ದಾಳೋ ಹಾಗೆ ನಾನು ಬದ್ಲಾಗ್ತೀನಿ. ಯಾಕೆ ಅಂದ್ರೆ ಅವಳಿಗೂ ನನ್ನ ಕಂಡ್ರೆ ಇಷ್ಟಾನೇ. ವಿಷಯ ಹೇಳಿದೀನಿ, ನಾಳೆ ಅವಳು ಎಲ್ಲ ಹೇಳ್ತಾಳೆ. ಹಾಗೆ ಹೇಳಿ ಗೋಪಾಲ್ ಹುಷಾರಾಗಿ ಅಲ್ಲಿಂದ ಹೊರಟು ಹೋದ. ಗೋಪಾಲ್ ಹಾಗೆ ಸಂತೋಷವಾಗಿ ಇರುವುದು, ರಾಧನನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ ವಿಷಯ ರಾಮ್ನಿಂದ ಜೀರ್ಣ ಮಾಡ್ಕೊಳಕ್ಕಾಗಿಲ್ಲ. ರಾತ್ರಿಯಲ್ಲಿ ರಾಮ್ ಒಬ್ನೇ ಕೂತ್ಕೊಂಡು, ಗೋಪಾಲ್ ಅವನ್ ಮನ್ಸಲ್ಲಿ ರಾಧಾನ ನೆನ್ಸ್ಕೊಂಡಿದ್ದಾನೆ. ಯಾವುದೇ ಕಾರಣಕ್ಕೂ ಗೋಪಾಲಿಗೂ ರಾಧನಿಗೂ ಮದುವೆ ಆಗುವ ರೀತಿ ಇರಲೇಬಾರದು. ರಾಧನ ಮನ್ಸನ್ನು ಬದಲಾಯಿಸಿ ಅವಳನ್ನ ನನ್ನ ಸ್ವಂತ ಮಾಡ್ಕೋಬೇಕು, ಇಲ್ಲದಿದ್ರೆ ಸರಿಯಾಗಲ್ಲ. ರಾತ್ರಿ ಇಡೀ ಆಲೋಚನೆ ಮಾಡಿ ಮರುದಿನ ಬೆಳಿಗ್ಗೆನೆ ರಾಮ್ ರಾಧಾನ ನೋಡ್ಲಿಕ್ಕೆ ಹೋಗಿದ್ದ. ಏನ್ ರಾಮ್, ಬೆಳಿಗ್ಗೆ ಬೆಳಿಗ್ಗೆನೆ ಬಂದಿದೀಯಾ? ಏನಾಯ್ತು? ಗೋಪಾಲ್ ಚೆನ್ನಾಗಿದ್ದಾರೆ ಅಲ್ವಾ? ರಾಧಾ, ನಿನ್ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು, ನನ್ ಜೊತೆ ಬರ್ತೀಯಾ? ನಾನೋಗಿ ಒಂದ್ಸಲ ಜಾನಕಿಗೆ ಹೇಳಿ ಬರ್ತೀನಿ. ಅದೆಲ್ಲ ಏನು ಬೇಡ, ಮೊದ್ಲು ನೀನ್ ನನ್ ಜೊತೆ ಬಾ. ಹೀಗೆ ರಾಧನ ಕೈ ಹಿಡ್ಕೊಂಡು ಯಾರೂ ಇಲ್ಲದ ಪ್ರದೇಶಕ್ಕೆ ಕರ್ಕೊಂಡೋಗಿದ್ನ ನೋಡಿ ರಾಧಾ ಸ್ವಲ್ಪ ಭಯಪಟ್ಲು. ಏನು, ಯಾಕೆ ಇಲ್ಲಿ ಕರ್ಕೊಂಬಂದೆ? ಇಲ್ ನೋಡು ರಾಧಾ, ಸಣ್ಣ ವಯಸ್ಸಿನಿಂದ ನನಗೆ ಏನೂ ಸಿಗದಿದ್ರೆ ನಾನು ತಡ್ಕೊಂಡು ನೋಡ್ಕೊಂಡು ಇರ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂದ್ರೆ ನಾನೊಬ್ಬ ಹುಚ್ಚ ಹಾಗೆ ಇದ್ದ ನಾನು ನಿನ್ನ ನೋಡಿದ್ಮೇಲೆನೆ ಬದ್ಲಾಗಿದ್ದು. ಪ್ರತಿದಿನ ನಿಂದೇ ಕನ್ಸು, ನನ್ನ ನೆನ್ಪೆಲ್ಲ ನೀನೇ, ನನ್ನ ಕನ್ಸಲ್ಲಿ ಯಾವಾಗ್ಲೂ ನೀನೇ ಬರ್ತಾ ಇದ್ದೆ. ನನ್ನ ಕಣ್ಣ ಎದುರಿಗೆ ನೀನು ಗೋಪಾಲ್ ಸಂತೋಷವಾಗಿ ನಗ್ನಗ್ತಾ ಮಾತಾಡೋದ್ನ ನನ್ ಮನ್ಸು ನನ್ನಿಂದ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ನನಗೆ ನೀನಂದ್ರೆ ತುಂಬಾ ಇಷ್ಟ, ನೀನೇ ನನ್ನ ಮದ್ವೆ ಆಗ್ಬೇಕು, ನೀನು ಕೂಡ ಅಷ್ಟೇ ನನ್ನನ್ನೇ ಮದ್ವೆ ಆಗ್ಬೇಕು, ಸರಿನಾ? ರಾಮು ಹಾಗೆ ಮಾತಾಡುವುದನ್ನು ನೋಡಿ ರಾಧನಿಗೆ ತುಂಬಾನೇ ಕೋಪ ಬಂತು. ಏನು, ನೀನೇನು ಹುಚ್ಚನಾ? ನನ್ ಮನ್ಸಲ್ಲಿ ಏನಿದೆ ಅಂತ ನನ್ ಜೊತೆ ಒಂದ್ ಮಾತ್ ಕೂಡ ಕೇಳಲ್ವಾ? ನನ್ನ ಒಂದ್ ನಿಮಿಷ ಕೂಡ ಮಾತಾಡಕ್ಕೆ ಬಿಡಲ್ವಾ? ನಾನು ಗೋಪಾಲ್ ಭಾವನ ಇಷ್ಟಪಡ್ತಾ ಇದ್ದೀನಿ, ಗೋಪಾಲ್ ಭಾವನನ್ನೇ ನಾನು ಮದ್ವೆ ಆಗೋದು, ಸರಿನಾ? ರಾಧಾ ಹಾಗೆ ಹೇಳಿದಾಗ ರಾಮ್ಗೆ ತುಂಬಾನೇ ಕೋಪ ಬಂತು. ಅವಳ ಜುಟ್ಟನ್ನು ಹಿಡಿದುಕೊಂಡು ಕೈಯಲ್ಲಿ ತಾಳಿಯನ್ನು ಹಿಡ್ಕೊಂಡು ಅವಳಿಗೆ ಬಲವಂತವಾಗಿ ಕಟ್ಬೇಕು ಅನ್ಕೊಂಡಿದ್ದ. ಆಗ ರಾಧನಿಗೆ ಕೋಪ ಬಂದು ರಾಮ್ ಕೆನ್ನೆಗೆ ಜೋರಾಗಿ ಹೊಡಿತಾ ಇದ್ಲು. ನಿನ್ನ ಹಾಗೆ ಆಲೋಚನೆ ಮಾಡೋದಿಲ್ಲ ಗೋಪಾಲ್ ಬಾವ, ನಿನ್ಕಿಂತ ತುಂಬಾ ಶ್ರೇಷ್ಠವಾದದ್ದು ಅವರ ಮನಸ್ಸು. ನನಗೆ ಗೌರವ ಕೊಡುತ್ತಾ ನನ್ನ ಇಷ್ಟವನ್ನು ಕೇಳಿದ್ರು, ನಿನ್ನ ಹಾಗೆ ಹಿಂಸೆ ಮಾಡ್ಲಿಲ್ಲ. ನನ್ನ ಇಷ್ಟ ಇಲ್ದೆ ನನಗೆ ತಾಳಿ ಕಟ್ಬೇಕು ಅನ್ಕೊಂಡಿದೀಯಾ? ಏನ್ ಗುಣ ನಿಂದು? ನಿನ್ನಿಷ್ಟಕ್ಕೆ ಬಲವಂತವಾಗಿ ಯಾರನ್ನೂ ಹಿಂಸೆ ಮಾಡಿ ಮದ್ವೆ ಮಾಡ್ಕೊಳಕ್ಕಾಗಲ್ಲ. ಇನ್ನೊಬ್ಬರ ಮನ್ಸಲ್ಲಿ ಏನಿದೆ ಅಂತ ಮೊದ್ಲು ನೀನ್ ತಿಳ್ಕೋಬೇಕು. ನಿನಗೆ ಒಂದು ವಿಷಯ ಗೊತ್ತಾ? ನಿನ್ನನ್ನು ಕೂಡ ಒಬ್ರು ಇಷ್ಟಪಡ್ತಾ ಇದ್ದಾರೆ. ನೀನು ಅಂದ್ರೆ ಅವಳಿಗೆ ಅಷ್ಟೊಂದು ಹುಚ್ಚು, ಅಷ್ಟು ನಿನ್ನ ಇಷ್ಟಪಡ್ತಿದ್ದಾಳೆ. ರಾಧಾ ಹಾಗೆ ಹೇಳಿದಾಗ ರಾಮ್ ಶಾಕ್ ಆದ.
ಏನ್ ಹೇಳ್ತಾ ಇದೀಯ ರಾಧಾ? ನೀನ್ ಹೇಳೋದು ನಿಜಾನಾ? ಹೌದು ಬಾವಾ, ನನ್ ತಂಗಿಗೆ ನೀವಂದ್ರೆ ಅಷ್ಟೊಂದು ಇಷ್ಟ. ಯಾವಾಗಲೂ ನಿಮ್ ಜೊತೆ ಗಲಾಟೆ ಮಾಡುತ್ತಾ ತಮಾಷೆ ಮಾಡ್ಕೊಂಡು ಇದ್ದಾಳಲ್ವಾ, ನೀವು ಗಮನಿಸಿಲ್ವಾ? ಆದ್ರೆ ಅವಳ ಮನ್ಸೆಲ್ಲ ನೀವೇ ಇದ್ದೀರಾ ಅಂತ ನೀವು ತಿಳ್ಕೊಳ್ಳೇ ಇಲ್ಲ. ನೀವು ತುಂಬಾ ಅದೃಷ್ಟವಂತರು ಬಾವಾ. ಒಬ್ಬರನ್ನ ನಾವು ಪ್ರೀತಿ ಮಾಡೋದು ಎಷ್ಟು ಒಳ್ಳೆ ವಿಚಾರ ಗೊತ್ತಾ? ಅವಳು ನಿಮ್ನ ಎಷ್ಟು ಇಷ್ಟಪಡ್ತಾಳೆ ಅಂತ ಅವಳಿಗೆ ಗೊತ್ತಿಲ್ಲ. ಪ್ರೀತಿ ಮಾಡಿ ನೋಡಿ ಬಾವಾ. ಇವಾಗಾದ್ರೂ ನಿಮ್ ಕೋಪವನ್ನೆಲ್ಲ ಬಿಟ್ಬಿಟ್ಟು ಪ್ರೀತಿ ಮಾಡಿ ನೋಡಿ. ಆ ಪ್ರೀತಿ ಎಷ್ಟೊಂದ್ ಚೆನ್ನಾಗಿರುತ್ತೆ ಅಂತ ನಿಮಗೆ ಗೊತ್ತು. ಹಾಗೆ ಹೇಳಿ ರಾಧಾ ಅಲ್ಲಿಂದ ಹೊರಟು ಹೋದ್ಲು. ರಾಧಾ ಹೋದ ನಂತರ ರಾಮು ಕೂತ್ಕೊಂಡು ಅಳ್ತಾ ಇದ್ದ. ಒಬ್ನೇ ಕೂತ್ಕೊಂಡು ಅವನ ಮನ್ಸಲ್ಲಿರುವ ದುಃಖವನ್ನೆಲ್ಲ ಹೊರಗೆ ಹಾಕಿದ. ಆ ನಂತರ ಮನೆಗೆ ಹೋದಾಗ ಎದುರಲ್ಲಿ ಅವನಿಗೆ ಜಾನಕಿ ಸಿಕ್ಕಿದ್ಲು. ಬಾವಾ, ಅಕ್ಕನು ನೀವು ಎಲ್ಲಿಗೋದ್ರಿ? ಅಕ್ಕನಿಗೂ ನಿಮಗೂ ಏನಾದ್ರೂ ಜಗಳ ಆಯ್ತಾ? ಯಾಕೆ ಬಾವಾ ಮುಖ ಒಂಥರ ಇದೆ? ಏನಾದ್ರೂ ಬೇಜಾರಾ? ಏನಾಯ್ತು ಬಾವಾ? ಜಾನಕಿ ಹಾಗೆ ಮಾತಾಡುವುದನ್ನು ನೋಡಿ ರಾಮು ಏನೂ ಮಾತನಾಡಲಿಲ್ಲ. ಬೇಗ ಅವಳನ್ನು ತಪ್ಪಿಕೊಂಡ. ಜಾನಕಿ, ಇಷ್ಟು ದಿನ ನಿನ್ ಪ್ರೀತಿನ ನಾನು ತಿಳ್ಕೊಳ್ಳೇ ಇಲ್ಲ. ನಿನ್ನ ನನ್ನಿಂದ ದೂರ ಮಾಡ್ದೆ. ಪರ್ವಾಗಿಲ್ಲ ಬಾವಾ, ಯಾವತ್ತಿದ್ರೂ ನೀವು ನನ್ನ ಹುಡುಕಿಕೊಂಡು ಬರ್ತೀರಾ ಅಂತ ನಾನು ಅನ್ಕೊಂಡಿದ್ದೆ. ಹೇಗೋ ನನ್ ಪ್ರೀತಿನ ಅರ್ಥ ಮಾಡ್ಕೊಂಡ್ರಲ್ವಾ, ನಂಗಷ್ಟು ಸಾಕು. ರಾಮು ಜಾನಕಿ ಹಾಗೆ ಮಾತಾಡ್ತಾ ಇರುವಾಗ ರಾಧಾ ಮತ್ತು ಗೋಪಾಲ್ ಅಲ್ಲಿಗೆ ಬಂದ್ರು. ರಾಮು ಜಾನಕಿನ ನೋಡಿ ಅವರು ತುಂಬಾ ಸಂತೋಷಪಟ್ರು. ಇವಾಗ ನಿಮ್ ಜೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ನಿಮಗೆ ನನ್ನ ದೃಷ್ಟಿಯೇ ಆಗ್ಬಿಡುತ್ತೆ. ಏಯ್, ಇವಾಗಾದ್ರೂ ನಿನ್ ಹುಚ್ಚು ಕೋಪನೆಲ್ಲ ಬಿಟ್ಬಿಟ್ಟು ಜಾನಕಿನ ಪ್ರೀತಿ ಮಾಡೋ. ಜಾನಕಿ ನಿನ್ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ದಾಳೆ ಅಂತ ಮೊದ್ಲು ಅರ್ಥ ಮಾಡ್ಕೋ. ಇಲ್ ನೋಡಿ ಬಾವಾ, ನನ್ ಬಾವನ ಬೈದಿದೆಲ್ಲ ಸಾಕು, ಮೊದ್ಲು ಹೋಗಿ ಮದ್ವೆ ಏರ್ಪಾಡು ಮಾಡಿ. ಅಯ್ಯೋ ಅಯ್ಯೋ, ಅಷ್ಟು ಬೇಗ ಗಂಡನೇ ಮಾಡ್ಕೊಂಡ್ಬಿಟ್ಲು. ಆದಷ್ಟು ಬೇಗ ಇವರಿಗೆ ಮದ್ವೆ ಮಾಡ್ಬೇಕು, ಇಲ್ಲದಿದ್ರೆ ಸರಿಯಾಗಲ್ಲ. ಏನೋ ಅಣ್ಣ, ನೀವು ಕೂಡ ಪ್ರೀತಿ ಮಾಡ್ತಾ ಇದ್ದೀರಲ್ವಾ, ಹಾಗಾಗಿ ನೀವು ಮದ್ವೆ ಮಾಡ್ಕೊಳ್ಳಲ್ವಾ? ಏನು, ಅಕ್ಕ ಬಾವ ಪ್ರೀತಿ ಮಾಡ್ತಾ ಇದ್ದಾರಾ? ನನಗ್ ಗೊತ್ತಿಲ್ದೆ ಇದೆಲ್ಲ ಹೇಗೆ ನಡೀತು? ಆ, ನೀನು ನಮಗ್ ಗೊತ್ತಿಲ್ದೆ ರಾಮ್ನ ಪ್ರೀತಿ ಮಾಡ್ದೆ ಅಲ್ವಾ, ಅದೇ ರೀತಿ ನಿನಗ್ ಗೊತ್ತಿಲ್ದೆ ನಾನು ಗೋಪಾಲ್ನ ಪ್ರೀತಿ ಮಾಡ್ದೆ. ಮೊತ್ತದಲ್ಲಿ ನೀವಿಬ್ರು ಪ್ರೀತಿ ಮಾಡ್ಕೊಂಡ್ರಿ. ಹಾಗಾದ್ರೆ ಇನ್ನೂ ಅಕ್ಕ ಪಟ್ನಕ್ಕೆ ಹೋಗೋದಿಲ್ಲ, ಇಲ್ಲೇ ಇದ್ದೋಗ್ಬಿಡ್ತಾಳೆ. ನೋ ವೇ, ಬಾವನ ಮದ್ವೆ ಮಾಡ್ಕೊಂಡು ನಾನು ಪಟ್ನಕ್ಕೆ ಕರ್ಕೊಂಡೋಗ್ತೀವಿ. ಆ ಹೊಲದ ಕೆಲ್ಸನ ನೀನು ನಿನ್ ಗಂಡ ಇಲ್ಲೇ ಕೂತ್ಕೊಂಡು ನೋಡ್ತಾ ಇರಿ. ರಾಧಾ ಹಾಗೆ ಹೇಳಿದಾಗ ಜಾನಕಿ, ರಾಮ್, ಗೋಪಾಲ್ ಒಬ್ಬರನ್ನೊಬ್ಬರು ನೋಡಿಕೊಂಡು ನಗ್ತಾ ಇದ್ರು. ಹೀಗೆ ಸ್ವಲ್ಪ ದಿನದಲ್ಲೇ ರಾಮು ಜಾನಕಿ ಹಾಗೇನೆ ರಾಧಾ ಗೋಪಾಲ್ ಮದ್ವೆ ಮಾಡ್ಕೊಂಡು ಸಂತೋಷವಾಗಿ ಇದ್ರು. ವಿನಯ್ಗೆ ಟಿಫಿನ್ ಅನ್ನು ಕೊಟ್ಟು ಬಾಗಿಲನ್ನೇ ನೋಡ್ತಾ ನಿಂತಿದ್ಲು ವೆಣ್ಣಿಲಾ. ವಿನಯ್ ಟಿಫಿನ್ ಅನ್ನು ತಿಂತ ತನ್ನ ಹೆಂಡತಿ ಯಾಕೆ ಬಾಗಿಲನ್ನೇ ನೋಡ್ತಾ ಇದ್ದಾಳೆ ಅಂತ ಆಲೋಚನೆ ಮಾಡ್ತಾ ಇದ್ದ. ಅಷ್ಟರಲ್ಲಿ ವೆಣ್ಣಿಲಾ, ಇದು ಯಾವಾಗ್ಲೂ ಹೀಗೇನೆ ನನ್ಗೆ ಟೆನ್ಷನ್ ಕೊಡ್ತಾನೆ ಇರ್ತದೆ, ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ. ಏನೇ, ನಾನು ಕೂಡ ಆವಾಗ್ಲಿಂದ ಆಲೋಚನೆ ಮಾಡ್ತಾ ಇದ್ದೀನಿ. ನನಗೆ ಟಿಫಿನ್ ಅನ್ನು ಹಾಕಿ ಕೊಡ್ತಾ ಹೊರಗಡೆನೇ ನೋಡ್ತಾ ಇದ್ದೀಯಾ, ಯಾರಿಗೋಸ್ಕರ ಬಾಗಿಲನ್ನೇ ನೋಡ್ತಾ ಇದ್ದೀಯಾ ಹೇಳೇ?
ಬೇರೆ ಯಾರ್ರೀ, ನನ್ ತಂಗಿ ಹಾಸಿನಿ. ಅವಳು ರಾತ್ರಿನೇ ಹಾಸ್ಟೆಲಿಂದ ಹೊರಟಿದ್ದಾಳೆ, ಆದ್ರೆ ಇನ್ನೂ ಮನೆಗೆ ಬರ್ಲೇ ಇಲ್ಲ. ಅದಕ್ಕೇನೆ ಅವಳು ಬರ್ಲಿಲ್ಲ ಅಂತ ನೋಡ್ತಾ ಇದ್ದೀನಿ. ಹೌದಾ? ಅವಳೇನು ಸಣ್ಣ ಹುಡುಗಿಯ ಇಲ್ಲ ಅಲ್ವಾ? ಕಾಲೇಜ್ ಓದ್ಕೊಂಡು ಪಿ ಜಿಯಲ್ಲಿ ಇದ್ದಾಳೆ. ಅವಳೇನು ಸಣ್ಣ ಮಗು ಅಲ್ಲ, ಬೇಗ ಬರ್ತಾಳೆ, ನೀನ್ ಚಿಂತೆ ಮಾಡ್ಬೇಡ. ಹೌದು, ನಿನ್ ತಂಗಿ ಬರುವ ವಿಷಯ ನಂಗೆ ಹೇಳಲೇ ಇಲ್ಲ. ಆ ವಿಷಯ ನಿಮ್ಗೆ ಹೇಳಿದ್ರೆ ನೀವೇನ್ ಮಾಡ್ತೀರಾ? ಟಿಪ್ ಟಾಪ್ ಆಗಿ ಡ್ರೆಸ್ ಮಾಡ್ಕೊಂಡ್ ಬಂದು ಕೂತಿರ್ತೀರಾ ಅಥವಾ ನನ್ ತಂಗಿನ ನೀವೇ ಸ್ವಾಗತ ಮಾಡ್ತೀರಾ? ಆ ಸರಿ ಸರಿ, ಸಾಕು ನಿಲ್ಸೆ, ಅಷ್ಟೊಂದು ಹೊಗಳ್ಬೇಡ. ನೀನು ಹೊಗಳುವಾಗ ನನಗೆ ತುಂಬಾನೇ ನಾಚಿಕೆ ಆಗ್ತಿದೆ. ಅಯ್ಯೋ, ನಾಚಿಕೆನಾ? ಪರ್ವಾಗಿಲ್ವೇ, ನನ್ ತಂಗಿ ಬರ್ತಾ ಇದ್ದಾಳೆ ಅಂತ ನೀವು ನಾಚಿಕೆ ಪಡ್ತಿದ್ದೀರಾ? ವೆಣ್ಣಿಲಾ ವಿನಯ್ ಮಾತಾಡ್ತಾ ಇರುವಾಗ ಅಷ್ಟರಲ್ಲಿ ಅಲ್ಲಿಗೆ ಹಾಸಿನಿ ಬಂದ್ಲು. ಬರ್ತಾ ಬರ್ತಾ ಜೋರಾಗಿ ಕಿರ್ಚ್ಕೊಂಡೇ ಬಂದ್ಲು. ಅಕ್ಕ, ನಾನ್ ಬಂದಾಯ್ತು. ಏನೇ ನೀನ್ ಬರ್ತಾ ಬರ್ತಾ ನನ್ಗೆ ಭಯ ಕೊಡ್ಬೇಕಾ? ಏನೇ ನಿನ್ ಗೋಳು? ಮತ್ತೆ ನಾನ್ ಬಂದಾಗ ನೀವೆಲ್ಲ ಭಯಪಡ್ಬೇಕಲ್ವಾ? ಏನ್ ಬಾವಾ ಇಷ್ಟು ಸಣ್ಣ ಆಗ್ಬಿಟ್ಟಿದೀರಾ? ಇನ್ನೇನಮ್ಮ ಮಾಡೋದು, ನಿಮ್ಮಕ್ಕ ನನ್ನ ಚಪಾತಿ ರುಬ್ಬಿದ ಹಾಗೆ ಹಾಕೊಂಡು ಚೆನ್ನಾಗಿ ರುಬ್ಬಿಸ್ಕೊಂಡು ಎಲ್ಲ ಕೆಲ್ಸ ಮಾಡಿಸ್ಕೋತಾಳೆ. ಹಾಗಿರುವಾಗ ನಾನು ಸಣ್ಣ ಆಗದೆ ಇರ್ತೀನಾ ಹೇಳು? ನೀನೇನು ಡ್ರಮ್ಮಂಗೆ ಆಗೋಗಿದೀಯಾ? ಬಾವಾ, ಬರುವ ದಾರಿಯಲ್ಲಿ ಸೈಕಲ್ ಶಾಪ್ ಇತ್ತ, ಅಲ್ಲಿಗೋಗಿ ಗಾಳಿ ಓಡ್ಸ್ಕೊಂಬಂದೆ. ಓಹೋ, ನೀನ್ ಹೇಳುವ ಜೋಕು ಕೇಳಿ ನಾನು ನಿನ್ನ ಅಕ್ಕ ನಗ್ಬೇಕಾ? ಏನಕ್ಕ, ನಿನ್ ಗಂಡ ನನ್ನ ಏನೇನೋ ತಮಾಷೆ ಮಾಡ್ತಾ ಇದ್ದಾರೆ, ನೀನೇನು ಹೇಳಲ್ವಾ? ನೋಡ್ಕೊಂಡ್ ನಿಂತಿದೀಯಾ? ಸಾಕಮ್ಮ, ಸಾಕು ಸಾಕು, ನಿನ್ ಬಾವನ್ ಜೊತೆ ತಮಾಷೆ ಮಾಡಿದ್ದೆಲ್ಲ ಬೇಗ ಹೋಗಿ ರೆಡಿ ಆಗು ಹಾಗೆ ಅಂತ ಹೇಳಿದಾಗ ಹಾಸಿನಿ ಅವಳ ರೂಮಿಗೆ ಹೋದ್ಲು. ವಿನಯ್ ಹಾಸಿನಿನ ಮಾತಾಡ್ಸ್ಕೊಂಡು ಆಮೇಲೆ ಹೊರಟು ಹೊರಗಡೆ ಹೋದ. ಇವರಿಬ್ಬರನ್ನು ಗಮನಿಸ್ತಾ ಇದ್ಲು ವೆಣ್ಣಿಲಾ. ವೆಣ್ಣಿಲಾ ರಾತ್ರಿ ಅಡಿಗೆ ಮಾಡೋದು ಅಂತ ಅಡಿಗೆ ರೂಮಲ್ಲೇ ಇದ್ದೋಗ್ಬಿಟ್ಲು. ಹಾಸಿನಿ ಮತ್ತು ವಿನಯ್ ಒಂದ್ ಕಡೆ ಕೂತ್ಕೊಂಡು ಆರಾಮವಾಗಿ ಮಾತಾಡ್ತಾ ಇದ್ರು. ಏನ್ ಬಾವಾ, ಅಕ್ಕನು ನೀವು ತುಂಬಾ ಫ್ರೀ ಆಗಿದ್ದೀರಾ ಅನ್ಸುತ್ತೆ, ಆಟಾಡ್ಲಿಕ್ಕೆ ಒಂದು ಮಗು ಬೇಡ್ವಾ? ಆ ಒಂದೇನು ಎರಡು ಮಗು ಕೊಡ್ತೀನಿ, ಆಮೇಲೆ ಆ ಮಗು ಜೊತೆ ನೀನು ಫುಟ್ಬಾಲ್ ಆಡ್ತಾ ಇರ್ಬೋದು. ಹೌದು, ನೀನೇನು ಹೀಗೇನೆ ಇರ್ತೀಯಾ ಅಥವಾ ನಮಗೆ ಆದಷ್ಟು ಬೇಗ ಒಳ್ಳೆ ಊಟ ಹಾಕಿಸ್ತೀಯಾ? ಏನ್ ಬಾವಾ, ಊಟ ಅಂದ್ರೆ ನಿಮ್ಗೆ ಅಷ್ಟೊಂದು ಇಷ್ಟನಾ? ಊಟನೇ ಬೇಕು ಅಂದ್ರೆ ಅಕ್ಕನ ಜೊತೆ ಮಾಡಿಸಿ ಕೊಡಿಸ್ತೀನಿ. ಓವರ್ ರಿಯಾಕ್ಷನ್ ಏನು ಮಾಡ್ಬೇಡ. ನಾನು ಹೇಳೋದು ಮದ್ವೆ ಮಾಡ್ಕೊಳಲ್ವಾ ಅಂತ. ನಿನಗೆ ಮದ್ವೆ ಮಾಡಿ ಬಿಟ್ಬಿಟ್ರೆ ಆಮೇಲೆ ನನ್ನ ಜವಾಬ್ದಾರಿ ಕೂಡ ಮುಗಿಯುತ್ತೆ ಅಲ್ವಾ? ಅಯ್ಯೋ ಬಾವಾ, ನಿಮ್ಮ ಜವಾಬ್ದಾರಿನ ಮಾತ್ರ ನೀವು ಮಾಡಿದ್ರೆ ಸಾಕಾ? ನನಗೆ ಅಂತ ಒಂದು ಮನ್ಸಿದೆ, ಅದ್ನ ನೋಡ್ಬಾರ್ದಾ? ಹೌದೌದು, ಮನ್ಸು ಗಿನ್ಸು ಅಂತ ಏನೇನೋ ಹೇಳ್ಬೇಡ. ನಮಗೆ ಗೊತ್ತಿರುವ ಕಡೆ ಒಂದು ಒಳ್ಳೆ ಸಂಬಂಧ ಇದೆ, ನಿನಗೆ ಓಕೆ ಅಂತ ಆಗ್ಬಿಟ್ರೆ ಆಮೇಲೆ ಮುಂದಿನ ವಿಚಾರದ ಬಗ್ಗೆ ಮಾತಾಡ್ಬೋದು. ಇಬ್ಬರು ಹಾಗೆ ಕೂತ್ಕೊಂಡು ಮಾತಾಡುವುದನ್ನು ಗಮನಿಸಿದ ವೆಣ್ಣಿಲಾ ಅಡುಗೆ ಮನೆಯಿಂದ ಬಂದ ತಕ್ಷಣ ದೂರದಿಂದ ನಿಂತು ಅವರನ್ನು ನೋಡ್ತಾನೇ ಇದ್ಲು.
ಅರೆ ಏನಿದು, ಇವರು ಇಷ್ಟೊಂದು ಹತ್ರದಿಂದ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಇವ್ರನ್ನ ನೋಡಿದ್ರೆ ನಂಗೆ ಟೆನ್ಷನ್ ಆಗುತ್ತೆ. ಈ ಹಾಸಿನಿ ಯಾವಾಗ್ಲೂ ಹೀಗೇನೆ, ಮನೆಗ್ ಬಂದ್ರೆ ನನ್ ಗಂಡನ್ ಪಕ್ಕನೇ ಇರ್ತಾಳೆ. ಏನಾದ್ರೂ ಮಾಡಿ ಇವ್ರನ್ನ ದೂರ ಮಾಡ್ಬೇಕು. ಇವಳನ್ನ ಮೊದ್ಲು ಕರಿತೀನಿ. ಏ ಹಾಸಿನಿ, ಸ್ವಲ್ಪ ಬಾರೆ, ಅಡಿಗೆ ಮನೇಲಿ ಕೆಲ್ಸ ಇದೆ, ಅಕ್ಕನಿಗೆ ಸ್ವಲ್ಪ ಸಹಾಯ ಮಾಡೇ. ಆಗ ಹಾಸಿನಿ ಬಾವನ್ ಜೊತೆ ಕೂತು ಮಾತನಾಡುವುದನ್ನು ಬಿಟ್ಟು ಅಡುಗೆ ಮನೆಗೆ ಬಂದ್ಲು. ವೆಣ್ಣಿಲ ಹಾಸಿನಿ ಬರುವುದನ್ನು ನೋಡಿ ಬೇಗ ಬೇಗ ಅಡುಗೆ ಮನೆಗೆ ಬಂದು ಅಡಿಗೆ ಮಾಡುವ ರೀತಿ ನಾಟಕ ಮಾಡ್ತಿದ್ಲು. ಅಕ್ಕ, ಏನಕ್ಕ, ಏನ್ ಕೆಲ್ಸ ಹೇಳು, ಹಾಸ್ಟೆಲಿಂದ ಬಂದಿದ್ದೀನಿ, ಹೀಗೆ ಕರೆದು ಕೂರಿಸ್ಕೊಂಡು ಕೆಲ್ಸ ಮಾಡಿಸ್ತೀಯಾ? ಹೌದು ಹಾಸಿನಿ, ನೀನ್ ಯಾವಾಗ ಹೊರಡ್ತೀಯಾ? ನಾಳೆನೇ ನಿಂಗೆ ಹಾಸ್ಟೆಲಿಗೆ ಹೋಗ್ಬೇಕಲ್ವಾ? ಅದೇನಕ್ಕ, ನಾನು ಇವತ್ತು ತಾನೇ ಬಂದಿದ್ದು, ಅಷ್ಟು ಬೇಗ ನನ್ನ ಕಳ್ಸಕ್ ನೋಡ್ತೀಯಾ? ಅಯ್ಯೋ ಹಾಗೇನೂ ಇಲ್ಲ ಕಣೆ, ನೀನ್ ಯಾವಾಗ ಹೋಗ್ತೀಯಾ ಅಂತ ವಿಷಯ ಗೊತ್ತಾದ್ರೆ ನಿನಗೆ ಬೇಕಾದ ತಿಂಡಿ ತಿನಿಸುಗಳನ್ನು ಮಾಡಿಕೊಡ್ತೀನಿ, ಅದಕ್ಕೆ ಹೋಗ್ತೀನಕ್ಕ, ಇನ್ನೊಂದ್ ನಾಲ್ಕು ದಿನ ಇದ್ದೋಗ್ತೀನಿ. ಅಯ್ಯೋ ನಾಲ್ಕು ದಿನನಾ? ಅಷ್ಟು ದಿನ ಯಾಕೇನೆ? ಕಾಲೇಜಲ್ಲಿ ಪಾಠನ ಕೂಡ ಕೇಳ್ಬೇಕಲ್ವಾ? ಇವತ್ತು ಒಂದು ದಿನ ಇದ್ದು ನಾಳೆ ಬೆಳಿಗ್ಗೆನೆ ಹೊರಟು ಬಿಡು, ಸರಿಯಾ? ಸರಿ, ನೀನು ಹೊರಡ್ತೀಯಾ? ಸರಿ ಸರಿ ಬಾ, ಊಟ ಕೊಡ್ತೀನಿ ಬಾ, ಊಟ ಮಾಡೋಣ. ಹಾಗೆ ಹೇಳಿ ವೆಣ್ಣಿಲ ತನ್ನ ತಂಗಿಗೂ ವಿನಯ್ಗೂ ಊಟವನ್ನು ಕೊಡ್ತೀನಿ ಅಂತ ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ ಅವರಿಗೆ ಊಟವನ್ನು ಕೂಡ ಕೊಟ್ಲು. ಹಾಸಿನಿ ಮಾತ್ರ ಗಲಾಟೆಯನ್ನು ಮಾಡುತ್ತಾ ತನ್ನ ಭಾವನ ಪ್ಲೇಟಿಂದ ಊಟವನ್ನು ತೆಗೆದು ತಿಂತಿದ್ಲು. ಅದನ್ನು ನೋಡಿದ ತಕ್ಷಣ ವೆಣ್ಣಿಲನಿಗೆ ಕೋಪ ಬಂತು. ಏನೇ ನೀನು ಏನೆಲ್ಲ ಮಾಡ್ತಾ ಇದ್ದೀಯಾ? ಭಾವನ್ ತಟ್ಟೆಯಿಂದ ತೆಗೆದು ತಿಂತಾರಾ? ಆಚೆ ಹೋಗೆ, ತಳ್ಳೆ ಆಚೆ. ಏನಕ್ಕ ಏನೇನೋ ಮಾತಾಡ್ತಿದ್ದೀಯಾ? ಯಾಕೆ ಭಾವನ್ ಜೊತೆ ಆಟಾಡ್ಬಾರ್ದಾ? ಭಾವನ ಪಕ್ಕ ಕೂತ್ಕೊಂಡು ಏನೇ ತಮಾಷೆಗಳು ಮಾಡ್ತಾ ಆಟಾಡೋದು, ನೀನು ತಳ್ಳ ಆ ಕಡೆಗೆ. ಹೀಗೆ ವೆಣ್ಣಿಲ ಅವಳು ತಂಗಿ ಮಾಡುವ ಚೇಷ್ಟೆಯನ್ನು ತಡೆಯಲಾಗದೆ ಅವಳನ್ನು ಆ ಕಡೆ ಹೋಗಕ್ಕೆ ಕೇಳಿದ್ಲು. ವೆಣ್ಣಿಲನಿಗೆ ಅವಳ ಗಂಡನಾದ ವಿನಯ್ ಜೊತೆ ಹಾಸಿನಿಯಾಗಿ ಫ್ರೀಯಾಗಿ ಮಾತಾಡೋದು ಇಷ್ಟ ಆಗ್ಲಿಲ್ಲ. ಹೀಗೆ ಕೋಪದಿಂದನೇ ಇದ್ಲು. ನಾಲ್ಕು ದಿನಗಳ ನಂತರ ಹಾಸಿನಿ ಕೂಡ ಹೊರಟ್ಲು. ಹಾಸಿನಿ, ಒಬ್ಳೆ ಹೋಗ್ತೀಯಲ್ವಾ, ನಿಂಗ್ ಭಯ ಇಲ್ಲ ತಾನೇ? ಯಾಕೆ ಬಾವ ನನಗ್ ಭಯ? ನನಗೇನು ಭಯ ಇಲ್ಲ. ನಾನು ಒಬ್ಳೆ ಹೋಗೋದು ಬೇಜಾರಾದ್ರೆ ನನ್ ಜೊತೆ ನೀವು ಕೂಡ ಬರ್ಬೋದಲ್ವಾ? ಅದಕ್ಕೆ ತಾನೇ ಕೇಳ್ತಾ ಇದ್ದೀನಿ, ನಾನ್ ಬರ್ಲ ಜೊತೆಗೆ? ಬಾವಾ, ನೀವು ನನ್ ಜೊತೆಗ್ ಬರ್ತೀರಾ ಅಂದ್ರೆ ಪ್ರಪಂಚ ಫುಲ್ಲು ಸುತ್ತಕ್ ನಾನ್ ರೆಡಿ. ಇವಾಗ ಸಾಕು, ನಿಲ್ಸ್ತೀರಾ? ನಾನೊಬ್ಳು ಇಲ್ಲೇ ನಿಂತಿದ್ದೀನಿ, ಏನೇನೋ ಮಾತಾಡ್ತಾ ಇದ್ದೀರಾ? ನಿನ್ ತಂಗಿ ಜೊತೆ ತಾನೇ? ವಿನಯ್ ಹಾಗೆ ಹೇಳಿದಾಗ ಹಾಸಿನಿ ನಗ್ತಾ ಇದ್ಲು. ವೆಣ್ಣಿಲನಿಗೆ ಆ ಮಾತು ಕೇಳಿ ತುಂಬಾನೇ ಕೋಪ ಬಂತು. ಕೋಪದಿಂದ ವಿನಯ್ನ ಗಿಂಟಿದ್ಲು. ಅದನ್ನು ನೋಡಿದ ಹಾಸಿನಿ, ಅಯ್ಯಯ್ಯೋ ಏನಕ್ಕ ಭಾವನ ಗಿಂಟ್ತಾ ಇದ್ದೀಯಾ? ಭಾವನ್ ಜೊತೆ ಹೀಗೆ ಮಾತಾಡ್ತಾ ಇದ್ದೀನಿ ಅಂತ ನಿಂಗೆ ಜಲಸ? ಹೆದ್ರಬೇಡ, ನಿನ್ ಗಂಡನ ನಾನು ಎತ್ಕೊಂಡು ಹೋಗಲ್ಲ. ಹಾಗೆ ಹೇಳಿ ಹಾಸಿನಿ ಅಲ್ಲಿಂದ ನಗುತ್ತಾ ಹೊರಟು ಹೋದ್ಲು. ವೆಣ್ಣಿಲನಿಗೆ ಮಾತ್ರ ಕೋಪ ತುಂಬಾ ಜಾಸ್ತಿನೇ ಇತ್ತು. ಹೀಗೆ ಹಾಸಿನಿ ಹೊರಟ ಮರುದಿನನೇ, ಹೌದು ಏನು ನನ್ ತಂಗಿ ಬಂದ ತಕ್ಷಣ ನಿಮ್ ಮುಖ ಸಂತೋಷದಲ್ಲಿ ಬೆಳಗೋಗಿತ್ತು. ನಾನಿಲ್ಲದ ಸಮಯದಲ್ಲಿ ಅವಳ ಹತ್ರ ಕೂತ್ಕೊಂಡು ಏನೇನೋ ಗುಸುಗುಸು ಅಂತ ಮಾತಾಡ್ತಾ ಇದ್ರಿ. ಹೌದು, ನಿಮ್ಮಿಬ್ಬರ ಮಧ್ಯೆ ಏನ್ ನಡೀತಾ ಇದೆ? ಏನೇ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅನ್ಕೊಂಡಿದ್ದೆ, ಅಷ್ಟು ಬೇಗ ಸ್ಟಾರ್ಟ್ ಮಾಡ್ಬಿಟ್ಟೆ. ಅವಳು ನಿನ್ ತಂಗಿ ಕಣೆ, ನಮ್ಮಿಬ್ಬರ ನಡುವೆ ಏನೇನೋ ಇರುತ್ತೆ.
ನನಗೆ ಗೊತ್ತು ಕಣೆ, ಬಾಡಿ ಹೋದ ಮಸಾಲೆ ದೋಸೆ ರೀತಿ ನಿನ್ ಮುಖ ಇರುವಾಗನೇ ನಾನು ಅನ್ಕೊಂಡೆ. ಹಾಗೆ ಹೇಳಿದಾಗ ವೆಣ್ಣಿಲ ಏನು ಮಾತನಾಡದೆ ಅವಳ ರೂಮೊಳಗೆ ಹೊರಟು ಹೋದ್ಲು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಹಾಸಿನಿ ಒಂದು ದಿನ ತುಂಬಾ ಗೊಂದಲದಿಂದ ಮನೆಗೆ ಬಂದ್ಲು. ಅವಳನ್ನು ನೋಡಿದ ತಕ್ಷಣ ವೆಣ್ಣಿಲನಿಗೆ ಟೆನ್ಷನ್ ಆಯಿತು. ಏನೇ ಹೇಳ್ದೆ ಕೇಳ್ದೆ ಬಂದ್ಬಿಟ್ಟಿದೀಯ, ಮುಖ ಏನೇ ಹಾಗೆ ಇದೆ? ಏನೂ ಇಲ್ಲಕ್ಕ, ನಾನ್ ಸ್ವಲ್ಪೊತ್ತು ರೆಸ್ಟ್ ಮಾಡ್ತೀನಿ ಹಾಗೆ ಅಂತ ಹಾಸಿನಿ ಅವಳ ರೂಮಿಗೆ ಹೋಗಿ ರೆಸ್ಟ್ ಮಾಡಿದ್ಲು. ವಿನಯ್ ಬಂದು ಹಾಸಿನಿನ ಎಷ್ಟೇ ಮಾತಾಡ್ಸಿದ್ರು ಹಾಸಿನಿ ಅವನ ಜೊತೆ ಕೂಡ ಸರಿಯಾಗಿ ಮಾತಾಡ್ಲಿಲ್ಲ. ಹೀಗೆ ಒಂದು ವಾರ ಅವಳು ಬೇಜಾರಲ್ಲೇ ಇದ್ಲು. ಹಾಗಿರುವಾಗ ಒಂದು ದಿನ ವಿನಯ್ ಅವಳ ರೂಮಿಗೆ ಹೋದ. ಅಲ್ಲಿ ಗರ್ಭವನ್ನು ತೆಗೆಸುವ ಟ್ಯಾಬ್ಲೆಟ್ ಅನ್ನು ನೋಡ್ದ ವಿನಯ್. ನೀನು ಚೂಟಿ ಹುಡುಗಿ, ಎಲ್ರ ಜೊತೆ ತುಂಬಾ ಗಲಾಟೆ ಮಾಡ್ಕೊಂಡು ಓಡಾಡ್ಕೊಂಡು ತಮಾಷೆ ಮಾಡ್ಕೊಂಡಿರ್ತೀಯ, ಇವಾಗ ಯಾಕೆ ಒಂಥರ ಇದ್ದೀಯ? ಹೌದು, ಈ ಟ್ಯಾಬ್ಲೆಟ್ ಎಲ್ಲ ಏನು? ನಿನ್ನ ಅಕ್ಕನ ಜೊತೆ ಹೇಳದಿದ್ರು ನನ್ ಜೊತೆ ಹೇಳ್ಕೊ. ಬಾವಾ, ನಾನ್ ತಪ್ಪು ಮಾಡ್ಬಿಟ್ಟೆ ಬಾವಾ, ನಾನಿವಾಗ ಪ್ರೆಗ್ನೆಂಟ್ ಆಗಿದ್ದೀನಿ ಬಾವಾ. ನನಗಿವಾಗ ಮೂರು ತಿಂಗಳು. ಕಾಲೇಜಲ್ಲಿ ಒಬ್ಬನ್ನ ನಾನು ಪ್ರೀತಿ ಮಾಡಿದೆ. ಅವನು ನನ್ನ ಜೊತೆ ಸಂತೋಷವಾಗಿ ಸುತ್ತಾಡ್ತಾ ಇದ್ದ. ಸ್ವಲ್ಪ ದಿನಗಳಿಂದ ಅವನು ಎಲ್ಲೋದ ಅಂತಾನೆ ಗೊತ್ತಿಲ್ಲ. ನನಗೆ ಸತ್ತೋಗ್ಬಿಡ್ಬೇಕು ಅನ್ಸುತ್ತೆ ಬಾವಾ. ಹಾಸಿನಿ ಹಾಗೆ ಅಳ್ತಾ ಇರುವಾಗ ವಿನಯ್ ಅವಳನ್ನು ಸಮಾಧಾನ ಮಾಡಿದ. ವಿನಯ್ ಹಾಸಿನಿಯ ಕಣ್ಣನ್ನು ಒರೆಸ್ತಾ ಇದ್ದ. ಇದ್ದಕ್ಕಿದ್ದಂಗೆ ಸಡನ್ನೆ ಒಳಗೆ ಬಂದ ವೆಣ್ಣಿಲ ಅವರಿಬ್ಬರನ್ನು ನೋಡಿ ಅನುಮಾನ ಪಟ್ಲು. ಏನೇ, ಯಾಕೆ ನೀನು ಅಳ್ತಾ ಇದ್ದೀಯಾ? ನಿನ್ ಬಾವ ಯಾಕೆ ನಿನ್ಗೆ ಕಣ್ಣನ್ನು ಒರೆಸ್ತಾ ಇದ್ದಾರೆ? ನೀವಿಬ್ರು ಯಾಕೆ ಸಪ್ರೇಟಾಗಿ ಮಾತಾಡ್ತಿದ್ದೀರಾ? ಏನ್ ನಡೀತಾ ಇದೆ? ವೆಣ್ಣಿಲ ಹಾಗೆ ಕೋಪದಿಂದ ಮಾತಾಡುವಾಗ ವಿನಯ್ಗೆ ಭಯ ಆಗಿ ಎಲ್ಲ ವಿಚಾರವನ್ನು ಹೇಳಿದ. ಹಾಸಿನಿ ಗರ್ಭಿಣಿ ಅಂತ ಹೇಳಿ ಕಣ್ಣೀರನ್ನು ಹಾಕ್ತಾ ಇದ್ಲು. ನೀವಿಬ್ರು ನಾನ್ ಮನೇಲಿ ಇದ್ದೀನಿ ಇಲ್ಲ ಅಂತ ಕೂಡ ಗೊತ್ತಾಗದೆ ಎಷ್ಟು ಫ್ರೀಯಾಗಿ ಸುತ್ತಾಡ್ತಾ ಇದ್ರಿ. ನನ್ ತಂಗಿ ಜೊತೆ ಸುತ್ತಾಡಿ ನನ್ ತಂಗಿನ ಗರ್ಭಿಣಿ ಮಾಡಿದ್ದೀರಾ. ಅವಳು ಏನು ತಿಳಿಯದಿರುವ ಹುಡುಗಿ, ನನ್ ಜೀವನನ ಹಾಳ್ ಮಾಡ್ತಿದ್ದೀರಾ. ಮನೆ ಬಿಟ್ಟು ಹೊರಗೋಗಿ. ಅದಲ್ಲ ಕಣೆ, ನನ್ ಮಾತ್ನ ಕೇಳೆ. ಅಕ್ಕ, ಇದ್ರಲ್ಲಿ ಭಾವನ್ ತಪ್ಪಿಲ್ಲ, ಭಾವನ್ ಮೇಲೆ ಸಂದೇಹ ಪಡ್ಬೇಡ. ನಿನ್ ಭಾವನ್ ಬಗ್ಗೆ ನನ್ ಜೊತೆ ಏನು ಹೇಳಕ್ ಬರ್ಬೇಡ. ನನ್ ಮುಂದೆನೆ ಎಷ್ಟೋ ಸಲ ನೀವಿಬ್ರು ಅನ್ಯೋನ್ಯವಾಗಿ ಇದ್ದಿದ್ದೀರಾ. ಇವಾಗ ನಿನ್ ಭಾವನಿಗೆ ಸಪೋರ್ಟ್ ಮಾಡ್ತೀಯಾ? ಮರ್ಯಾದೆಯಿಂದ ಹೊರಗೋಗಿ, ನಾನ್ ಪೊಲೀಸರನ್ನ ಕರಿತೀನಿ. ವೆಣ್ಣಿಲ, ನೀನ್ ತಪ್ಪಾಗಿ ಮಾತಾಡ್ತಾ ಇದ್ದೀಯಾ, ಒಮ್ಮೆ ನನ್ ಮಾತ್ ಕೇಳು. ಬೇಡ, ನನ್ ಜೊತೆ ನೀವು ಏನ್ ಮಾತಾಡಕ್ ಬರ್ಬೇಡಿ. ನಾನು ಹೇಳದ್ನ ಕೇಳದೆ ಇಲ್ಲೇ ನಿಂತಿದ್ರಿ ಅಂದ್ರೆ ಕತ್ತಿ ತಗೊಂಡ್ ನನ್ನ ನಾನೇ ಕಡ್ಕೊಂಡ್ ಸಾಯ್ತೀನಿ. ಹೀಗೆ ವೆಣ್ಣಿಲ ಅಷ್ಟೊಂದು ಕೋಪದಿಂದ ಮಾತಾಡುವಾಗ ವಿನಯ್ ಏನು ಮಾತನಾಡದೆ ಇನ್ನು ಅಲ್ಲಿ ನಿಲ್ಲದ್ ಬೇಡ ಅಂತ ಹೊರಗಡೆ ಬಂದ್ಬಿಟ್ಟ. ಹಾಸಿನಿ ಗರ್ಭಿಣಿಯಾಗಿರುವುದರಿಂದ ಅವಳನ್ನು ಮನೆಯಲ್ಲೇ ಇರಿಸಿ ಎಲ್ಲವನ್ನೂ ನೋಡ್ಕೊಂಡ್ಲು ವೆಣ್ಣಿಲ. ಒಂದೇ ಮನೆಯಲ್ಲಿ ಇದ್ರೂ ಕೂಡ ತನ್ನ ತಂಗಿ ಜೊತೆ ವೆಣ್ಣಿಲ ಮಾತಾಡ್ತಾನೆ ಇರ್ಲಿಲ್ಲ. ಅವಳು ಏನ್ ಹೇಳಕ್ ಬಂದ್ರೂ ಕಿವಿಕೊಟ್ಟು ಕೇಳ್ತಾನೆ ಇರ್ಲಿಲ್ಲ. ಹೀಗೆ ಏಳು ತಿಂಗಳಾಯಿತು. ಸ್ವಲ್ಪ ದಿನದಲ್ಲೇ ಅವಳಿಗೆ ಹೊಟ್ಟೆ ನೋವು ಕೂಡ ಬಂತು.
ಅಕ್ಕ, ಇವಾಗ್ಲಾದ್ರೂ ನನ್ ಮಾತ್ ಕೇಳು. ಭಾವ ತುಂಬಾ ಒಳ್ಳೆಯವರು, ಅವರು ಯಾವ ತಪ್ಪುನೂ ಮಾಡಿಲ್ಲ. ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರುವ ಮಗುವಿಗೆ ಭಾವ ಅಲ್ಲ ಕಣೆ ತಂದೆ, ನನ್ ಮಾತ್ ಕೇಳೆ. ನೋಡು ಹಾಸಿನಿ, ನೀನೇನೇ ತಪ್ಪು ಮಾಡಿದ್ರು ಯಾಕೆ ಗೊತ್ತಾ ನಿನ್ನ ಮನೆಯಲ್ಲೇ ಇರ್ಸ್ಕೊಂಡಿದ್ದೀನಿ, ಹುಟ್ಟುವ ಮಗುಗೆ ಯಾವ ತೊಂದರೆ ಬರಬಾರ್ದು ಅಂತ. ವೆಣ್ಣಿಲ ಹಾಸಿನಿ ಹೀಗೆ ಮಾತಾಡ್ತಾ ಇದ್ದಾಗ ಅಲ್ಲಿಗೆ ವಿನಯ್ ಒಂದು ಹುಡುಗನನ್ನು ಕರ್ಕೊಂಬಂದ. ಅವನನ್ನು ನೋಡಿದ ತಕ್ಷಣ ಹಾಸಿನಿ ಅಳ್ತಾ ಇದ್ಲು. ಇಲ್ಲಿ ನೋಡು ಹಾಸಿನಿ, ನಿನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರುವ ಮಗುವಿಗೆ ಇವನೇ ತಾನೇ ತಂದೆ. ಈ ಹರಿ ಎಲ್ಲೋ ಹೋಗೋಣ ಅನ್ಕೊಂಡಿದ್ದ, ಇವನ್ನ ಕರ್ಕೊಂಬಂದಿದ್ದೀನಿ. ಆಗ ಹರಿ ಕೂಡ ಹಾಸಿನಿಯನ್ನು ನೋಡಿ ಕಣ್ಣೀರು ಹಾಕ್ತಾ ಅಳ್ತಾ ಇದ್ದ. ಸಾರಿ ಹಾಸಿನಿ, ನನ್ನನ್ನು ಕ್ಷಮಿಸು. ನಮ್ಮ ಮನೆಯಲ್ಲಿರುವವರು ಒಪ್ಕೊಳ್ಳೋದಿಲ್ಲ ಅಂತ ಅವರಿಂದ ನಿನ್ನ ಬಿಟ್ಬಿಟ್ಟು ನಾನು ದೂರ ಹೋಗೋಕ್ಕೆ ಪ್ರಯತ್ನ ಪಟ್ಟೆ. ಆದ್ರೆ ನನ್ನ ಮನ್ಸು ಒಪ್ಲಿಲ್ಲ. ಆವಾಗ್ಲೇ ವಿನಯ್ ಬಂದು ನನ್ನ ಮನ್ಸನ್ನು ಬದಲಾಯಿಸಿದ್ರು. ನಾನು ಮಾಡಿದ ತಪ್ಪು ಏನು ಅಂತ ಅರ್ಥ ಆಯ್ತು. ನಾವು ಇನ್ಮುಂದೆ ಯಾರಿಗೂ ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ಮಗು ಜೊತೆ ನಾವು ಸಂತೋಷವಾಗಿ ಜೀವನ ಮಾಡೋಣ. ಹರಿಯ ಮಾತು ಕೇಳಿ ಹಾಸಿನಿ ದುಃಖಪಟ್ಟು ಅಳ್ತಾ ಇದ್ಲು. ಆಗ ವೆಣ್ಣಿಲನಿಗೆ ಕೂಡ ತಾನು ಮಾಡಿದ ತಪ್ಪೇನು ಅಂತ ಗೊತ್ತಾಯಿತು. ಗಂಡನಾದ ವಿನಯ್ ಕೈಯನ್ನು ಹಿಡಿದುಕೊಂಡು, ನನ್ನನ್ನು ಕ್ಷಮಿಸ್ರಿ, ಶ್ರೀರಾಮನ ರೀತಿ ಇರುವಂತಹ ನನ್ನ ಗಂಡನನ್ನು ನಾನೇ ತಪ್ಪಾಗಿ ತಿಳ್ಕೊಂಡೆ. ನನ್ನನ್ನು ಕ್ಷಮಿಸಿ. ನಾನು ಎಷ್ಟೇ ಕಷ್ಟ ಕೊಟ್ಟರೂ ನೀವು ತಡ್ಕೊಂಡ್ರಿ. ನಿಮ್ಮಂಥ ಗಂಡ ನನಗೆ ಗಂಡನಾಗಿ ಸಿಕ್ಕಿದ್ದು ನಾನ್ ಮಾಡಿರುವ ಪುಣ್ಯ. ನಿಮ್ಮ ಮನ್ಸನ್ನು ಅರ್ಥ ಮಾಡ್ಕೊಳ್ದೆ ನಾನು ತಪ್ಪು ಮಾಡ್ಬಿಟ್ಟೆ ಹಾಗೆ ಅಂತ ತನ್ನ ಗಂಡನನ್ನು ತಬ್ಬಿಕೊಂಡ್ಲು. ಅದನ್ನು ನೋಡಿ ಹಾಸಿನಿ ಹರಿ ಕೂಡ ಸಂತೋಷಪಟ್ರು. ಹಾಸಿನಿಗೆ ನೋವು ಬಂದ ಕಾರಣ ಆಪರೇಷನ್ ಥಿಯೇಟರ್ ಒಳಗೆ ಕರ್ಕೊಂಡೋದ್ರು. ಸ್ವಲ್ಪ ಸಮಯದ ನಂತರ ಹುಟ್ಟಿದ ಮಗುವಿನ ಧ್ವನಿಯನ್ನು ಕೇಳಿ ಅವರು ಮೂವರು ಸಂತೋಷಪಟ್ರು.